ರಾಜ್ಯದಲ್ಲಿ ಸುದ್ದಿಯಾಗಿದ್ದು ಕೂಡ ಇದೇ ಮೂಡ, ರಾಜಕೀಯ ಮಾಡಿದ್ದು ಕೂಡ ಇದೇ ಮೂಡ, ಈಗ ರಗಳಿಯನ್ನ ಸೃಷ್ಟಿಸಿದ್ದು ಕೂಡ ಇದೇ ಮೂಡ. ಅದು ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ.
ಈ 40 ವರ್ಷಗಳ ಸುದೀರ್ಘ ರಾಜಕಾರಣದಲ್ಲಿ ನನ್ನ ಮೇಲೆ ಯಾವುದೇ ಕಪ್ಪು ಚುಕ್ಕಿ ಇಲ್ಲ.
ನನ್ನ ಮೇಲೆ ಯಾವುದೇ ಕಪ್ಪು ಚುಕ್ಕಿ ಇಲ್ಲ.
ನನ್ನ ಮೇಲೆ ಯಾವುದೇ ಕಪ್ಪು ಚುಕ್ಕಿ ಇಲ್ಲ.
ನನ್ನ ರಾಜಕೀಯ ಜೀವನ ತೆರೆದ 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 ಪುಸ್ತಕ.
ಏನ್ ಗತ್ತು, ಏನ್ ಗಮ್ಮತ್ತು, ಅದೆಂತ ಗಡಸು. ಇಂಥ ಸಿಎಂ ಸಿದ್ದರಾಮಯ್ಯ ಮೂಡ್ ಆಫ್ ಆಗೋಕೆ ಮೂಡಾನೇ ಕಾರಣವಾಗ್ಬಿಟ್ಟಿದೆ. ರಾಜ್ಯದಲ್ಲಿ ಮಾತನಾಡಿದ್ರು ಮೂಡ, ಮೌನವಾಗಿದ್ರು ಮೂಡ, ಪ್ರೊಟೆಸ್ಟ್ಗೂ ಮೂಡ, ರಾಜಕೀಯ ಕೆಸರೆರಚಾಟಕ್ಕೂ ಮತ್ತದೇ ಮೂಡ. ಜನಪ್ರತಿನಿಧಿ ಕೋರ್ಟ್ ಆದೇಶದ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ಫಸ್ಟ್ ರಿಯಾಕ್ಷನ್ ಕೊಟ್ರು. ಅಯ್ಯೋ ನಿಮ್ ಕುತೂಹಲ ಗೊತ್ತಾಗುತ್ತೆ ಬಿಡ್ರಿ ಅಂದ್ಬಿಟ್ರು.
ನಿಮ್ಮ ಕುತೂಹಲ ಅರ್ಥ ಆಗುತ್ತೆ. ನಾನು ಸಾಯಂಕಾಲ ಆಗುತ್ತೆ ಅದು ಸಿಗ್ಬೇಕಾದ್ರೆ. ನಾನು ಈಗ ಕೇರಳಕ್ಕೆ ಹೊರಟಿದ್ದೀನಿ, ಅದರಿಂದ 6 ಗಂಟೆ ಮೇಲೆ ಅದು ಸಿಕ್ಕೋದು. ಆ ಸಿಕ್ಕಿದ ಮೇಲೆ ಸಂಪೂರ್ಣ ರಿಯಾಕ್ಟ್ ಮಾಡ್ತೀನಿ.
ಇಷ್ಟೆಲ್ಲ ಆದ್ಮೇಲೆ bjp ನಾಯಕರು ಬಿಡ್ತಾರಾ? ಮೂಡ ಅಸ್ತ್ರ ಹಿಡಿದ ct ravi ಯಾಕ್ರಿ ಹೋಲಿಕೆ ಮಾಡ್ಕೊಳ್ತೀರಾ ಅಂತ ಸಿದ್ದರಾಮಯ್ಯರಿಗೆ ಪ್ರಶ್ನೆ ಮಾಡಿದ್ರು.
ಈಗ ಸಿದ್ದರಾಮಯ್ಯನವರು ಇಷ್ಟು ದಿನ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತಿದ್ರು, ಈಗ ಇನ್ನೊಬ್ಬರಿಗೆ ಹೋಲಿಕೆ ಮಾಡ್ತಾ ಇದ್ದಾರೆ. ಅವರು ರಾಜೀನಾಮೆ ಕೊಟ್ಟಿದ್ರಾ ಅಂತ ಹೇಳ್ತಿದ್ದಾರೆ. ಅಲ್ಲಿಗೆ ನಾನು ಪ್ರಾಮಾಣಿಕ ಅಲ್ಲ ಅಂತ ಅವರೇ ಒಪ್ಕೊಂಡಿದ್ದಾರೆ.
ಬುದ್ಧಿವಂತಿಕೆ ಉತ್ತರ ಬಿಡಿ, ಪ್ರಾಮಾಣಿಕ ಉತ್ತರ ಕೊಡಿ.
ಅದಕ್ಕೆ ನಾನು ಸಿದ್ದರಾಮಯ್ಯನವರಿಗೆ ಹೇಳಕ್ ಬಯಸೋದು, ನಿಮ್ಮ ಬುದ್ಧಿವಂತಿಕೆ ಉತ್ತರವನ್ನು ನಾವೆಲ್ಲರೂ ಕೇಳಿದ್ದೇವೆ. ನಮಗೆ ಬೇಕಾಗಿರೋದು ರಾಜ್ಯದ ಜನರಿಗೆ ಪ್ರಾಮಾಣಿಕ ಉತ್ತರ.
ಕಾಂಗ್ರೆಸ್ನಲ್ಲೇ ಸಿದ್ದುಗೆ ಅನಿವಾರ್ಯತೆ.
ಆದರೆ ಪರಿಸ್ಥಿತಿ ಹೆಂಗಿದೆ ಅಂದರೆ, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾದಂಥ ಅನಿವಾರ್ಯತೆ ಅವರ ಪಕ್ಷದೊಳಗೆ ಸೃಷ್ಟಿಯಾಗತ್ತೆ.
ಸರ್ಕಾರವನ್ನ ಆಕ್ಸಿಜನ್ ಅಲ್ಲಿ ಇಡೋಕ್ಕಾಗುತ್ತಾ?
ICUಗೆ ಹೋದ ಪೇಷಂಟು ಆಕ್ಸಿಜನ್ ಮೇಲೆ ಬದುಕಿದೆ. ಎಷ್ಟು ಕಾಲ ಆಕ್ಸಿಜನ್ ಇರುತ್ತೆ ಅಷ್ಟು ಕಾಲ ಪೇಷಂಟ್ ಬದುಕಿರುತ್ತೆ. ಆಕ್ಸಿಜನ್ ವಾಪಸ್ ತೆಗಿತಿದ್ದಂಗೆ ಪರ್ಮನೆಂಟಾಗಿ ICU ಎಲ್ಲ ಇಡೋಕ್ಕಾಗತ್ತಾ ನಮ್ಮ ಸರ್ಕಾರನ?
ಇದೇ ಮೂಡ ಈಗ ರಾಜಕೀಯದಲ್ಲಿ ರಗಳೆ ಸೃಷ್ಟಿಸಿದೆ, ಸದ್ದು ಮಾಡ್ತಿದೆ, ಗದ್ದಲ ಎಬ್ಬಿಸ್ತಿದೆ. Bureau report, Republic Kannada.
ರಾಜ್ಯದಲ್ಲಿ ಸುದ್ದಿಯಾಗಿದ್ದು ಕೂಡ ಇದೇ ಮೂಡ, ರಾಜಕೀಯ ಮಾಡಿದ್ದು ಕೂಡ ಇದೇ ಮೂಡ, ಈಗ ರಗಳಿಯನ್ನ ಸೃಷ್ಟಿಸಿದ್ದು ಕೂಡ ಇದೇ ಮೂಡ. ಅದು ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ.
ಈ 40 ವರ್ಷಗಳ ಸುದೀರ್ಘ ರಾಜಕಾರಣದಲ್ಲಿ ನನ್ನ ಮೇಲೆ ಯಾವುದೇ ಕಪ್ಪು ಚುಕ್ಕಿ ಇಲ್ಲ.
ನನ್ನ ಮೇಲೆ ಯಾವುದೇ ಕಪ್ಪು ಚುಕ್ಕಿ ಇಲ್ಲ.
ನನ್ನ ಮೇಲೆ ಯಾವುದೇ ಕಪ್ಪು ಚುಕ್ಕಿ ಇಲ್ಲ.
ನನ್ನ ರಾಜಕೀಯ ಜೀವನ ತೆರೆದ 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 ಪುಸ್ತಕ.
ಏನ್ ಗತ್ತು, ಏನ್ ಗಮ್ಮತ್ತು, ಅದೆಂತ ಗಡಸು. ಇಂಥ ಸಿಎಂ ಸಿದ್ದರಾಮಯ್ಯ ಮೂಡ್ ಆಫ್ ಆಗೋಕೆ ಮೂಡಾನೇ ಕಾರಣವಾಗ್ಬಿಟ್ಟಿದೆ. ರಾಜ್ಯದಲ್ಲಿ ಮಾತನಾಡಿದ್ರು ಮೂಡ, ಮೌನವಾಗಿದ್ರು ಮೂಡ, ಪ್ರೊಟೆಸ್ಟ್ಗೂ ಮೂಡ, ರಾಜಕೀಯ ಕೆಸರೆರಚಾಟಕ್ಕೂ ಮತ್ತದೇ ಮೂಡ. ಜನಪ್ರತಿನಿಧಿ ಕೋರ್ಟ್ ಆದೇಶದ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ಫಸ್ಟ್ ರಿಯಾಕ್ಷನ್ ಕೊಟ್ರು. ಅಯ್ಯೋ ನಿಮ್ ಕುತೂಹಲ ಗೊತ್ತಾಗುತ್ತೆ ಬಿಡ್ರಿ ಅಂದ್ಬಿಟ್ರು.
ನಿಮ್ಮ ಕುತೂಹಲ ಅರ್ಥ ಆಗುತ್ತೆ. ನಾನು ಸಾಯಂಕಾಲ ಆಗುತ್ತೆ ಅದು ಸಿಗ್ಬೇಕಾದ್ರೆ. ನಾನು ಈಗ ಕೇರಳ ಹೊರಟಿದ್ದೀನಿ, ಅದರಿಂದ 6 ಗಂಟೆ ಮೇಲೆ ಅದು ಸಿಕ್ಕೋದು. ಆ ಸಿಕ್ಕಿದ ಮೇಲೆ ಸಂಪೂರ್ಣ ರಿಯಾಕ್ಟ್ ಮಾಡ್ತೀನಿ.
ಇಷ್ಟೆಲ್ಲ ಆದ್ಮೇಲೆ bjp ನಾಯಕರು ಬಿಡ್ತಾರಾ? ಮೂಡಾಸ್ತ್ರ ಹಿಡಿದ ct ravi ಯಾಕ್ರಿ ಹೋಲಿಕೆ ಮಾಡ್ಕೊಳ್ತೀರಾ ಅಂತ ಸಿದ್ದರಾಮಯ್ಯರಿಗೆ ಪ್ರಶ್ನೆ ಮಾಡಿದ್ರು.
ಈಗ ಸಿದ್ದರಾಮಯ್ಯನವರು ಇಷ್ಟು ದಿನ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತಿದ್ರು, ಈಗ ಇನ್ನೊಬ್ಬರಿಗೆ ಹೋಲಿಕೆ ಮಾಡ್ತಾ ಇದ್ದಾರೆ. ಅವರು ರಾಜೀನಾಮೆ ಕೊಟ್ಟಿದ್ರಾ ಅಂತ ಹೇಳ್ತಿದ್ದಾರೆ. ಅಲ್ಲಿಗೆ ನಾನು ಪ್ರಾಮಾಣಿಕ ಅಲ್ಲ ಅಂತ ಅವರೇ ಒಪ್ಕೊಂಡಿದ್ದಾರೆ.
ಬುದ್ಧಿವಂತಿಕೆ ಉತ್ತರ ಬಿಡಿ, ಪ್ರಾಮಾಣಿಕ ಉತ್ತರ ಕೊಡಿ.
ಅದಕ್ಕೆ ನಾನು ಸಿದ್ದರಾಮಯ್ಯನವರಿಗೆ ಹೇಳಕ್ ಬಯಸೋದು, ನಿಮ್ಮ ಬುದ್ಧಿವಂತಿಕೆ ಉತ್ತರವನ್ನು ನಾವೆಲ್ಲರೂ ಕೇಳಿದ್ದೇವೆ. ನಮಗೆ ಬೇಕಾಗಿರೋದು ರಾಜ್ಯದ ಜನರಿಗೆ ಪ್ರಾಮಾಣಿಕ ಉತ್ತರ.
ಕಾಂಗ್ರೆಸ್ನಲ್ಲೇ ಸಿದ್ದುಗೆ ಅನಿವಾರ್ಯತೆ.
ಆದರೆ ಪರಿಸ್ಥಿತಿ ಹೆಂಗಿದೆ ಅಂದರೆ, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾದಂಥ ಅನಿವಾರ್ಯತೆ ಅವರ ಪಕ್ಷದೊಳಗೆ ಸೃಷ್ಟಿಯಾಗತ್ತೆ.
ಸರ್ಕಾರವನ್ನ ಆಕ್ಸಿಜನ್ ಅಲ್ಲಿ ಇಡೋಕ್ಕಾಗುತ್ತಾ?
ICUಗೆ ಹೋದ ಪೇಷಂಟು ಆಕ್ಸಿಜನ್ ಮೇಲೆ ಬದುಕಿದೆ. ಎಷ್ಟು ಕಾಲ ಆಕ್ಸಿಜನ್ ಇರುತ್ತೆ ಅಷ್ಟು ಕಾಲ ಪೇಷಂಟ್ ಬದುಕಿರುತ್ತೆ. ಆಕ್ಸಿಜನ್ ವಾಪಸ್ ತೆಗಿತಿದ್ದಂಗೆ ಪರ್ಮನೆಂಟಾಗಿ ICU ಎಲ್ಲ ಇಡೋಕ್ಕಾಗತ್ತಾ ನಮ್ಮ ಸರ್ಕಾರನ?
ಇದೇ ಮೂಡ ಈಗ ರಾಜಕೀಯದಲ್ಲಿ ರಗಳೆ ಸೃಷ್ಟಿಸಿದೆ, ಸದ್ದು ಮಾಡ್ತಿದೆ, ಗದ್ದಲ ಎಬ್ಬಿಸ್ತಿದೆ. Bureau report, Republic Kannada.
ರಾಜ್ಯದಲ್ಲಿ ಸುದ್ದಿಯಾಗಿದ್ದು ಕೂಡ ಇದೇ ಮೂಡ, ರಾಜಕೀಯ ಮಾಡಿದ್ದು ಕೂಡ ಇದೇ ಮೂಡ, ಈಗ ರಗಳಿಯನ್ನ ಸೃಷ್ಟಿಸಿದ್ದು ಕೂಡ ಇದೇ ಮೂಡ. ಅದು ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ.
ಈ 40 ವರ್ಷಗಳ ಸುದೀರ್ಘ ರಾಜಕಾರಣದಲ್ಲಿ ನನ್ನ ಮೇಲೆ ಯಾವುದೇ ಕಪ್ಪು ಚುಕ್ಕಿ ಇಲ್ಲ.
ನನ್ನ ಮೇಲೆ ಯಾವುದೇ ಕಪ್ಪು ಚುಕ್ಕೆ ಇಲ್ಲ.
ನನ್ನ ಮೇಲೆ ಯಾವುದೇ ಕಪ್ಪು ಚುಕ್ಕಿ ಇಲ್ಲ.
ನನ್ನ ರಾಜಕೀಯ ಜೀವನ ತೆರೆದ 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 ಪುಸ್ತಕ.
ಏನ್ ಗತ್ತು, ಏನ್ ಗಮ್ಮತ್ತು, ಅದೆಂತ ಗಡಸು. ಇಂಥ ಸಿಎಂ ಸಿದ್ದರಾಮಯ್ಯ ಮೂಡ್ ಆಫ್ ಆಗೋಕೆ ಮೂಡಾನೇ ಕಾರಣವಾಗ್ಬಿಟ್ಟಿದೆ. ರಾಜ್ಯದಲ್ಲಿ ಮಾತನಾಡಿದ್ರು ಮೂಡ, ಮೌನವಾಗಿದ್ರು ಮೂಡ, ಪ್ರೊಟೆಸ್ಟ್ಗೂ ಮೂಡ, ರಾಜಕೀಯ ಕೆಸರೆರಚಾಟಕ್ಕೂ ಮತ್ತದೇ ಮೂಡ.
ಜನಪ್ರತಿನಿಧಿ ಕೋರ್ಟ್ ಆದೇಶದ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ಫಸ್ಟ್ ರಿಯಾಕ್ಷನ್ ಕೊಟ್ರು. ಅಯ್ಯೋ ನಿಮ್ ಕುತೂಹಲ ಗೊತ್ತಾಗುತ್ತೆ ಬಿಡ್ರಿ ಅಂದ್ಬಿಟ್ರು.
ನಿಮ್ಮ ಕುತೂಹಲ ಅರ್ಥ ಆಗುತ್ತೆ. ನಾನು ಸಾಯಂಕಾಲ ಆಗುತ್ತೆ ಅದು ಸಿಗ್ಬೇಕಾದ್ರೆ. ನಾನು ಈಗ ಕೇರಳಕ್ಕೆ ಹೊರಟಿದ್ದೀನಿ, ಅದರಿಂದ 6 ಗಂಟೆ ಮೇಲೆ ಅದು ಸಿಕ್ಕೋದು. ಆ ಸಿಕ್ಕಿದ ಮೇಲೆ ಸಂಪೂರ್ಣ ರಿಯಾಕ್ಟ್ ಮಾಡ್ತೀನಿ.
ಇಷ್ಟೆಲ್ಲ ಆದ್ಮೇಲೆ bjp ನಾಯಕರು ಬಿಡ್ತಾರಾ? ಮೂಡ ಅಸ್ತ್ರ ಹಿಡಿದ ct ravi ಯಾಕ್ರಿ ಹೋಲಿಕೆ ಮಾಡ್ಕೊಳ್ತೀರಾ ಅಂತ ಸಿದ್ದರಾಮಯ್ಯರಿಗೆ ಪ್ರಶ್ನೆ ಮಾಡಿದ್ರು.
ಈಗ ಸಿದ್ದರಾಮಯ್ಯನವರು ಇಷ್ಟು ದಿನ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತಿದ್ರು, ಈಗ ಇನ್ನೊಬ್ಬರಿಗೆ ಹೋಲಿಕೆ ಮಾಡ್ತಾ ಇದ್ದಾರೆ. ಅವರು ರಾಜೀನಾಮೆ ಕೊಟ್ಟಿದ್ರಾ ಅಂತ ಹೇಳ್ತಿದ್ದಾರೆ. ಅಲ್ಲಿಗೆ ನಾನು ಪ್ರಾಮಾಣಿಕ ಅಲ್ಲ ಅಂತ ಅವರೇ ಒಪ್ಕೊಂಡಿದ್ದಾರೆ.
ಬುದ್ಧಿವಂತಿಕೆ ಉತ್ತರ ಬಿಡಿ, ಪ್ರಾಮಾಣಿಕ ಉತ್ತರ ಕೊಡಿ.
ಅದಕ್ಕೆ ನಾನು ಸಿದ್ದರಾಮಯ್ಯನವರಿಗೆ ಹೇಳಕ್ ಬಯಸೋದು, ನಿಮ್ಮ ಬುದ್ಧಿವಂತಿಕೆ ಉತ್ತರವನ್ನು ನಾವೆಲ್ಲರೂ ಕೇಳಿದ್ದೇವೆ. ನಮಗೆ ಬೇಕಾಗಿರೋದು ರಾಜ್ಯದ ಜನರಿಗೆ ಪ್ರಾಮಾಣಿಕ ಉತ್ತರ.
ಕಾಂಗ್ರೆಸ್ನಲ್ಲೇ ಸಿದ್ದುಗೆ ಅನಿವಾರ್ಯತೆ.
ಆದರೆ ಪರಿಸ್ಥಿತಿ ಹೆಂಗಿದೆ ಅಂದರೆ, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾದಂಥ ಅನಿವಾರ್ಯತೆ ಅವರ ಪಕ್ಷದೊಳಗೆ ಸೃಷ್ಟಿಯಾಗತ್ತೆ.
ಸರ್ಕಾರವನ್ನ ಆಕ್ಸಿಜನ್ ಅಲ್ಲಿ ಇಡೋಕ್ಕಾಗುತ್ತಾ?
ICUಗೆ ಹೋದ ಪೇಷಂಟು ಆಕ್ಸಿಜನ್ ಮೇಲೆ ಬದುಕಿದೆ. ಎಷ್ಟು ಕಾಲ ಆಕ್ಸಿಜನ್ ಇರುತ್ತೆ ಅಷ್ಟು ಕಾಲ ಪೇಷಂಟ್ ಬದುಕಿರುತ್ತೆ. ಆಕ್ಸಿಜನ್ ವಾಪಸ್ ತೆಗಿತಿದ್ದಂಗೆ ಪರ್ಮನೆಂಟಾಗಿ ICU ಎಲ್ಲ ಇಡೋಕ್ಕಾಗತ್ತಾ ನಮ್ಮ ಸರ್ಕಾರನ?
ಇದೇ ಮೂಡ ಈಗ ರಾಜಕೀಯದಲ್ಲಿ ರಗಳೆ ಸೃಷ್ಟಿಸಿದೆ, ಸದ್ದು ಮಾಡ್ತಿದೆ, ಗದ್ದಲ ಎಬ್ಬಿಸ್ತಿದೆ. Bureau report, Republic Kannada.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ.
ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.